ಒಳಗ ಓಡ್ತೈತ ಅನ್ಕೇಸ್ ನಾವು ತಂದಿದ್ದೈತ್ರಿ. ಈ ತರ ರೇಟ್ ಎಷ್ಟೈತ್ರಿ ಐತ್ರಿ? 2,51,000ಕ್ಕೆ ನಾವು ತಂದೀವ್ರಿ ಇದು. ನೋಡ್ರಿ, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲೂ ನಾವ್ ಅಂತೀವಲ್ಲ, ನೀರ ಎಷ್ಟ್ ನೀವು ನೀರ ನೀವು ವಿಚಾರ ಮಾಡ್ತಿರಲ್ಲ ನೀರ್ ಬಗ್ಗೆ, ಆದ ನೀರ್ ನಿಮ್ಗ ಜೀವನ ಸುಖವಾಗಿ ಮಾಡ್ತೈತಿ. ಮತ್ ಜೀವನ ಸುಖವಾಗಿ ಮಾಡೋದಿದ್ರ ನಿಮ್ ಕುಟುಂಬ ಸಹ ನಿಮ್ಗ ಚಲೋ ಆಗ್ತೈತಿ. ಮೊಟ್ಟ ಮೊದಲಿಗೆ ಯುವ ರೈತರಿಗೆ ನನ್ನ ವಿನಂತಿ ಐತಿ, ನೀವು ರೈತಾಪಿ ಉಳಿಸ್ರಿ ಮತ್ತೆ ದೇಶ ಬೆಳೆಸ್ರಿ ಅಂತ ನಮ್ ನೋಡ್ರಿ. ನಿಮ್ ಚಾನಲ್ ನಿಮ್ಮ ಆಶೀರ್ವಾದ ಅಂದ್ರ ನಾವ್ ಅದ್ ಬಾಳ ನಂಗೆ ಸಮಾಧಾನ ಆತ್ರಿ. ಅದ್ ನಮ್ಮ ಆಶೀರ್ವಾದ ಚಾನಲ್ಗೆ ಎಲ್ಲಾರು ಈಗ ಏನ್ ಮಾಡ್ರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಲೈಕ್ ಕೊಟ್ಟು ಕೇಸಿ ಶೇರ್ ಮಾಡ್ರಿ, ಶೇರ್.
ನಮಸ್ಕಾರ ತಾವು, ನಾನು ಬೆಳಗಾವಿ ನಗರದಲ್ಲಿ ಇದ್ದೀನಿ. ಇಲ್ಲಿ ಪ್ರಗತಿಪರ ಒಬ್ಬರು ರೈತರಿದ್ದಾರೆ ಮತ್ತು ಅವ್ರ ಪರಿಚಯ ಮಾಡ್ಕೊಂಡ್ ಬನ್ನಿ. ಅವ್ರು ಸಾವಯವ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ ಮತ್ತೆ ಅದೇ ರೀತಿ ಅವರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಾನು ರಾಜು ಮರ್ವೆ ಅಂತ. ಮತ್ತ ನಾನು ಬೆಳಗಾವ್ ತಾಲೂಕಾ ರೈತ ಸಂಘಟನಾ ಅಧ್ಯಕ್ಷ.
ಈ ತಾವು ಸಾವಯವ ಕೃಷಿಗೆ ಬಂದ ಎಷ್ಟು ವರ್ಷ ಸರ್?
ಈಗ ನೋಡ್ರಿ, ನಮ್ಮ ಈ ಸಾವಯವ ಕೃಷಿ ಅಂದ್ರ ಹಿರಿಯರ ಕಾಲದಿಂದ ಬಂದೈತ್ರಿ ನಮ್ದು. ಹಂಗ ನೂರಾರು ವರ್ಷದಿಂದ ಬಂದೈತ್ರಿ ಅದ. ಈಗ ನಮ್ಮ ಐದನೇ ಪೀಢಿ ರೀ ಇದ. ಅವಾಗಿಂದ ನಾವು ಸಾವಯವ ಕೃಷಿನ ಮಾಡ್ತೇನ್ರಿ. ಮತ್ತೆ ರಾಸಾಯನಿಕ ಗೊಬ್ಬರ ಕಮ್ಮಿ. ಮತ್ತ ಇದು ನಮ್ದು ಕೃಷಿ ಐತ್ರಲ್ಲ, ಸಾವಯವ ಐತ್ರಲ್ಲ, ಅದು 75% ನಾವು ಸಾವಯವನ ಮಾಡ್ತೇವೆ ನಾವು. ಯಾಕಂದ್ರ ನಮ್ಮ ಎಮ್ಗಳ 22 ದನಗಳನ್ನ ಅದಾವ ಮನ್ಯಾಗ. ಯಾಕ ಮತ್ತ ನಾವು ಎಲ್ಲಾಕ್ಕಿಂತ ಜಾಸ್ತಿ ಅಂದ್ರ ನಾವು ಪಂಢರಪುರ ಜಾಸ್ತಿ ಜಾತಿ ಎಮ್ಗಳು ತರ್ತೇವ್ ನಾವು. ಆದ್ರ ನಾವು ಆಸೆ ಏನೈತಿ, ಚಲೋ ಚಲೋ ಎಮ್ಗಳು ಸಾಕೋದು, ಮತ್ತ ಆ ಚಲೋ ಸಾಕಿದ್ರ ನಮಗೂ ಸಮಾಧಾನ ಆಗ್ತೈತಿ ಅದಕ್ಕೆ ಸಾಕೋದು. ಈಗ ಪಂಢರಪುರ ಎಮ್ಗಳು ಎಲ್ಲ ನಮ್ ಕಡೆ ಈಗ 18 ಪಂಢರಪುರ ಎಮ್ಗಳು ಅದಾವ. ಮತ್ತ ಇದ ಆಕಳ ಅದಾವ, ಗಿರ್ ಆಕಳ ಅದಾವ, ಮತ್ತ ಕ್ವಾನ ಐತಿ, ಮತ್ತ ಎತ್ತುಗಳು ಎರಡ್ ಅದಾವ. ಅದ್ರಾಗ ಏನ್ ಮಾಡ್ತೀವಿ ನಾವ, ಈ ಸಾಕಾಣಿಕೆ ಅಂದ್ರ ಏನ್ ಮಾಡ್ತಿ, ಅದ್ರಾಗ ಸ್ವಾರ್ಥ ಮತ್ತು ಪರಮಾರ್ಥ ಐತಿ. ಸಾಕಾಣಿಕೆ ಮಾಡೋದಂದ್ರ ಸ್ವಾರ್ಥ ಮತ್ತ ಪರಮಾರ್ಥ ಐತಿ. ಮತ್ತ ನಾವೇನ್ ಮಾಡ್ತೇವು, ಅದಕ್ಕರಿಂದ ಕೆಲಸ ಮಾಡ್ಕೋತೇವು, ಎಮ್ಗಳ ಕಡೆಯಿಂದ ಹಾಲು ತಗೋತೇವು, ಎತ್ತುಗಳ ಕಡೆಯಿಂದ ಕೆಲಸ ಮಾಡ್ಕೋತೇವು, ಅದು ಸ್ವಾರ್ಥ ಆತ್ ನಮ್ದ. ಮತ್ತ ಅವ್ರಿಗೆ ಅವು ತಿಂಡಿ ಹಾಕೋದು, ಅವ್ರಿಗೆ ತೊಳೆಯೋದು, ಅದು ಪರಮಾರ್ಥ ಆತು. ಮುಕ್ ಜನವ್ರಿಗೆ ನಾವು ಈಗ ಒಂದ್ ಸೇವೆ ಮಾಡೋದು, ಹಿಂಗ್ ಮಾಡೋದು ಆತ್ರಿ.
ಈ ತಾವು ಸಾವಯವ ಕೃಷಿ ಒಳಗೆ ಏನೇ ಮಾಡ್ಕೊಂಡಿದ್ರಿ?
ಸಾವಯವ ಕೃಷಿ ಒಳಗೆ ನಾವು ಮಿಶ್ರ ಎಲ್ಲಾ ಹಾಕ್ತೇವ್ರಿ. ಯಾಕಂದ್ರೆ ನಾವು ಅಲ್ಪ ಭೂ ಧಾರಕ ರೈತರು. ನಾವು ಎಲ್ಲಾ ಮಿಶ್ರ ಹಾಕ್ತೇವ್ರಿ. ಮಿಶ್ರ ಹಾಕೋದಂದ್ರ ಏನ್ ಮಾಡ್ತೇವ್ರಿ, ಮುಂಗಾರು ಬೆಳೆ ಅಂದ್ರ ಭತ್ತ ಮಾಡ್ತೇವ್ರಿ. ಭತ್ತ ಅಂದ್ರೆ ನಮ್ ಕಡೆ ಭತ್ತ ಅಂದ್ರೆ ಬಾಸ್ಮತಿ ಭತ್ತ, ಗ್ರೇಡೆಡ್ ಭತ್ತ ರೀ. ನ್ಯಾಷನಲ್ ಗ್ರೇಡ್ ಅಂದ್ರೆ ಅದಕ್ಕೈತ್ರಿ. ಒಂದ್ ನಂಬರ್ ದೇಶದಲ್ಲಿ ಒಂದ್ ನಂಬರ್ ಒಳಗ ಬಾಸ್ಮತಿ ಅಕ್ಕಿ ಹೋಗ್ತಾವ್ರಿ. ಅದು ಇದಾಗ್ತೈತಿ. ಆಮೇಲೆ ನಾವ ಈಗ ಹಿಂಗಾರಿ ಬೆಳೆ ಅಂದ್ರ ಈಗ ಚನ್ನಂಗಿ ಹಾಕ್ತೇವು, ಕಡ್ಲಿ ಹಾಕ್ತೇವು, ಗೋಧಿ ಹಾಕ್ತೇವು, ಜೋಳ ಹಾಕ್ತೇವು, ಮತ್ತ ಸಾಸ್ಮಿ ಹಾಕ್ತೇವು. ಇನ್ ನಮ್ ಕಡೆ ಇಲ್ಲಿ ಜವಾರಿ ಇರ್ತೈತ್ರಿ ಎಲ್ಲ. ಜವಾರಿ ಅಂದ್ರೆ ಏನಾಗ್ತೈತಿ, ಈಗ ನಮ್ ಕಡೆ ಇದು ಈಗ ವಟಾಣಿ ಕಾಳು ಅದಾವ್ರಿಲ್ಲ, ಈಗ ಇಲ್ಲ ನಿಮ್ಮ ಮಾರ್ಕೆಟ್ ಒಳಗ್ ಹೋಗ್ರಿ, 120 ರೂಪಾಯಿ ಕಿಲೋ ಅದಾವ. ಅದರಿಂದನೇ ಮತ್ತೆ ನಮ್ ಚನ್ನಂಗಿ ಏನ್ ಹಾಕ್ತಿಲ್ಲ, ನಮ್ಮದು ಇಲ್ಲಿನ ಚನ್ನಂಗಿ, ಬೆಳಗಾವ್ ಚನ್ನಂಗಿ ಅಂದ್ರ ವರ್ಲ್ಡ್ ಫೇಮಸ್ ಐತ್ರಿ. ನಾನ ಸ್ವಂತನ ನಾನ್ ನನ್ನ ಚನ್ನಂಗಿ ನಾನು ಅಮೆರಿಕಾ ಕಳಿಸ್ತೇನ್ರಿ. ನಂದು ಒಂದೊಂದು ಗಿರಾಕಿ ಅದಾವು, ಅವ್ರು ಹೇಳ್ತಾರೋ ಪ್ಯಾಕ್ ಮಾಡ್ಕೊಡ್ರಿ ಅಂತ ಅವ್ರು ಹೇಳ್ತಾರೆ. ಮತ್ತೆ ಈಗ ಮತ್ತೆ ಅದ್ರದ್ದು ಏನೈತಿ, ಅದ್ರ ರೇಟ 250ರಿಂದ 350 ರೂಪಾಯಿ ಕಿಲೋ. ಈಗ ನಾವು ಬಿತ್ತೋದ್ನಾಗ 370 ರೂಪಾಯಿ ಕಿಲೋ ತಗೊಂಡ್ ಬಿತ್ತಿದ್ದೇವೆ ನಾವು. ಈಗ ನಮ್ಗೆ ಆಗೈತಿ. ಮತ್ ಏನಾಗೈತಿ, ಈಗ ಬರಗಾಲದ ಬಿದ್ದಿತ್ತನ, ಮಳಿ ಜಾಸ್ತಿ ಇಲ್ಲ, ಆ ಬರಗಾಲ ಹೋತು. ಈಗ ಏನಾಗೈತಿ, ಬರಗಾಲ ಬೆಳೆ ತಗೊಳಕ್, ಹಿಂಗಾರಿ ಬೆಳೆ ತಗೊಳಕ್ ಬೇಕಿಲ್ಲ. ಹಿಂಗಾರಿ ಬೆಳೆ ತಗೊಳಾಕ ಏನಾಗ್ತೈತಿ, ಅದ ಇದ್ ಮಾಡೋದಂದ್ರ, ಅದ ಹಾಕೋದಂದ್ರ ಯಾರ್ ಕಡೆ ಬೀಜ ಇದ್ರನು ಸಹ ಅವ್ರಿಗೆ ಹಾಕಾಕ್ ಬರ್ಲಿಲ್ಲ. ಯಾಕಂದ್ರೆ ಬರಗಾಲ ಬಿದ್ದಿತ್ಲ, ಒಳಗ ಭೂಮಿ ಒಳಗ ನೀರೇ ಇಲ್ಲ. ಅದರ ಸಲುವಾಗಿ ಅದೆಲ್ಲ ಇದಾಗೈತಿ. ಮತ್ ಕೆಲವು ರೈತರು ಅದ್ರಾಗ ಬೆಳೆನ ಹಾಕಿಲ್ಲ. ಮತ್ ಈಗ ನಮ್ದು ಏನೈತಿ, ಒಂದು ನೀರಿನ ಸೌಲಭ್ಯ ಐತಿ, ನಾವ್ ಹಾಕ್ತೇವು. ಮತ್ ಅಷ್ಟಷ್ಟು ನಮ್ ಬರ್ತೈತಿ ಎಲ್ಲಾ ನಮ್ ಇದಾರ.
ಈ ತರಕಾರಿ ನೀವು ಬೆಳಿತೀರಿ?
ತರಕಾರಿ ಒಳಗ ಅಂದ್ರ ತರಕಾರಿ ಕಾಯಿಪಲ್ಯ ಅದು ಬೆಳಿತೇನು. ತರಕಾರಿ ಕೊತ್ತಂಬರಿ ಹಾಕ್ತೇನು, ಮೆಥಿ ಹಾಕ್ತೇನು, ಕೆಂಪು ಕೆಂಪು ಭಾಜಿ ಹಾಕ್ತೇನು. ಮತ್ತ ಈಗ ತರಕಾರಿ ಒಳಗ ಅಂದ್ರ ಈಗ ನಮ್ ಕಡೆಯಿಂದ ಸೌತಿಕಾಯಿ ಹಾಕ್ತೇವು, ಪುಟ್ಟಿ ಹಣ್ಣು ಹಾಕ್ತೇವು, ಕಲ್ಲಂಗಡಿ ಹಣ್ಣು ಹಾಕ್ತೇವು. ಮತ್ತ ಇದ ಮೆಣಸಿನ್ಕಾಯಿ ಹಾಕ್ತೇವು. ಮತ್ತ ಎಲ್ಲಾ ತರಕಾರಿ ಎಲ್ಲಾ ಮಾಡ್ತೇವೆ ನಾವು.
ನೋಡಿ ಸ್ನೇಹಿತರೆ, ಅವರು ಒಂದು ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಎಮ್ಮೆಗಳು ಮತ್ತೆ ಎಷ್ಟು ಎಮ್ಮೆಗಳು ಅದಾವು ಮತ್ತೆ ಇವ್ರ ಹಾಲಿನ ಉತ್ಪನ್ನ ಎಷ್ಟೈತಿ ತಿಳ್ಕೊಂಬ.
ಮತ್ತು ಇಲಾಖೆದಲ್ಲಿ ಕನಿಷ್ಠ ಧಾರವಾಡ ಮಠನೂ ನಾವು ನಮ್ಮ ಎಮ್ಮೆಗಳು ಓಡ್ಲಿಕ್ಕೆ ಸ್ಪರ್ಧೆ ಒಳಗ ಭಾಗವಹಿಸ್ತೇವೆ. ಅದ್ರಾಗ ನಾವು ಕೆಲವು ಸಾಕಷ್ಟು ಪ್ರಶಸ್ತಿಗಳು ನಮಗೆ ಸಿಕ್ಕಿದಾವು. ಇದು ನೋಡಿ, ಇದು ಫಸ್ಟ್ ನಂಬರ್ ಐತಿ. ಮತ್ತ ಇದಕ್ಕೆ ಫಸ್ಟ್ ನಂಬರ್ ಆಗೋದ್ನಾಗ 21,000 ರೂಪಾಯಿ ಬಕ್ಷಿಸ್ ಇತ್ರಿ ಇದಕ್ಕ. ಮತ್ತ ಕೆಲವು ಕಡೆ ಕಡೆ 25,000 ಮಟಾನು ನಾವು ತಗೊಂಬಂದೇವ್ರಿ ನಾವು ಪ್ರಶಸ್ತಿ. ಹಲವಾರು ಪ್ರಶಸ್ತಿ ಅದಾವ್ರಿ. ನಮ್ಗೆ ಇಡಾಕ್ ಜಾಗಿನಾಗ ಆಗಿರ್ಲಿಲ್ರಿ, ಜಾಗೆ ಇಡಾಕ್ ಜಾಗ ಇಲ್ಲ ಅಂತ ನಾವು ಹಿಂಗ ಹಿಂಗ ಇಟ್ಟಿದೇವ್ರಿ. ಯಾವ್ದ ಎಲ್ಲಾ ಹಿಂಗೈತ್ರಿ. ನಮ್ಮ ಎಲ್ಲಾ ಓಡ್ಸೋದ್ ಎಲ್ಲಾ ಪ್ರಶಸ್ತಿ ಅದಾವ್ರಿ ಎಲ್ಲಾ. ನಮ್ಮ ಮನೆಯಲ್ಲಿ ಏನ ಎಲ್ಲಾ ಪಂಢರಪುರಿ ಎಮ್ಗಳು ನಾವ್ ಸಾಕ್ತೇವ್ರಿ. ಈಗ ನೋಡ್ರಿ, ಎಲ್ಲಾ ಪಂಢರಪುರಿ ಎಮ್ಮ ಎಲ್ಲಾ ಸಾಕ್ಯಾಸೆ ನಮ್ಗೇನು ಒಂದ್ ಆಸೆ ಐತಿ, ಪಂಢರಪುರಿ ಎಮ್ಗಳು ಸಾಕೋದು ಮತ್ತ ಅದ್ ಇದ್ ಮಾಡೋದು. ಇದ್ ನೋಡ್ರಿ, ಮೊನ್ನೆ ತಂದಿದ್ದೈತಿ, ಕೊಲ್ಲಾಪುರದಿಂದ ತಂದಿದ್ದೈತಿ. ಇದು ಅದಕ್ಕ ಬ್ರೇಕ್ ಫೇಲ್ ಮೈನಾ ಅಂತ ಹೆಸರು ಹಿಡಿದಿಟ್ಟಿವ್ರಿ ನಾವು. ಭಾಳ ಓಡ್ತೈತೆ ಅನ್ಕೇಸ್ ನಾವು ಸ್ಪರ್ಧೆ ಒಳಗ, ಎಮ್ಮಿ ಓಡಿಸೋ ಸ್ಪರ್ಧೆ ಒಳಗ ಓಡ್ತೈತೆ ಅನ್ಕೇಸ್ ನಾವು ತಂದಿದ್ದೈತ್ರಿ. ಈ ತರ ರೇಟ್ ಎಷ್ಟೈತ್ರಿ ಐತ್ರಿ, 2,51,000ಕ್ಕೆ ನಾವು ತಂದೀವ್ರಿ ಇದು. ಮತ್ತೆ ಈಗ ಈ ಮೊನ್ನೆ ಇದೈತ್ರಿ, ಇದ ಇವ ಹರ್ಯಾಗ 6 ಲೀಟರ್ 7 ಲೀಟರ್, ಸಂಜಿಕ್ 6-7 ಲೀಟರ್ ಹಾಲ್ ಕೊಡ್ತೈತ್ರಿ. ಎಲ್ಲಾ ನಮ್ಗೆ ಎಲ್ಲಾ ಎಮ್ಗಳು ಅದಾರಿಲ್ಲ. ಈಗ 28, ಈಗ 18 ಎಮ್ಗಳು ಅದಾರಿಲ್ಲ. ಅದ ಕುಡಿಸ್ಕೇಸಿ ನಮ್ಮ ಈಗ ಸಂಜೆ ಹರ್ಯಾಗ 30 ಲೀಟರ್, ಸಂಜಿಗ್ 30 ಲೀಟರ್ ಹಾಲ್ ಆಗ್ತೈತ್ರಿ. ನಮ್ಮ ಮನ್ಯಾಗ ಇವ ಅದಾವ್ರಿಲ್ಲ, ಎಲ್ಲಾ ಪಂಢರಪುರ ಜಾತಿ ಎಮ್ಗಳು ಅದಾವ್ರಿ. ಇದ್ ನೋಡ್ರಿ, ಧಾರವಾಡದಿಂದ ತಂದಿದ್ದೈತ್ರಿ ಇದು. ಇದು ಪಂಢರಪುರ ಜಾತಿ ಐತ್ರಿ, 1.5 ಲಕ್ಷ ರೂಪಾಯಿ ಐತ್ರಿ. ಮತ್ತ ಅದ ಒಳಗ ಎರಡ್ ಅದಾವ್ರಿ, ಒಳಗ ಎರಡ್ ಅದಾವ, ಅಕ್ಕ ತಂಗಿ ಗತಿ ಅದಾವ್ರಿ, ಎರಡು ಸೇಮ್ ಅದಾವ್ರಿ. ಅದ 3 ಲಕ್ಷ ರೂಪಾಯಿ ತಂದಿದ್ದ ನೋಡಿ. ಮತ್ತ ಅದ ಪಂಢರಪುರ ಐತ್ರಿ, ಇದ್ ಪಂಢರಪುರ ಐತಿ, ಇದ್ ಮನ್ಯಾಗಿಂದ ಐತ್ರಿ. ಎಲ್ಲಾ ನಮ್ಗ ಏನೈತಿ, ಮನ್ಯಾಗನು ಸಾಕ್ತೇವು ಮತ್ ಹೊರಗಿಂದನು ತಗೊಂಬರ್ತೇವ್ರಿ. ನಮ್ಗ ಏನೈತಿ, ಒಂದ್ ಆಸೆ ಐತಿ, ಪಂಢರಪುರಿ ಎಮ್ಗಳನ್ನ ಸಾಕೋದು. ಈ ಗಾವಟಿ ಎಮ್ಗಳು ಸಾಕೋಗಿಂತ ಪಂಢರಪುರಿ ಎಮ್ಗಳು ಸಾಕಿರ ಮನಸ್ಸಿಗೆ ಸಮಾಧಾನ ಆಗ್ತೈತ್ರಿ. ಅಂದ್ಕೇಸಿ ನಾವ ಇಲ್ಲಿ ಈಗಲ್ರಿ, ಪೈಲಾದಿಂದನ ಸಾಕ್ತೇವು. 20-40 ವರ್ಷ ಆತ್ರಿ. ಅವಾಗಿಂದನ ನಾವು ಪಂಢರಪುರಿ ಎಮ್ಮೆಗಳನ್ನ ಸಾಕೋದ್ ನಮ್ಗ ಒಂದ್ ಆಸೆ ಐತ್ರಿ. ಇದಕ್ಕ ರೋಗ ಆದ್ರ ನಮ್ಮ ಡಾಕ್ಟರ್ ಅದಾವ್ರಿ, ಫ್ಯಾಮಿಲಿ ಡಾಕ್ಟರ್. ಎಮ್ಗಳ ಸಲುವಾಗಿ ಫ್ಯಾಮಿಲಿ ಡಾಕ್ಟರ್ ಅದಾರ್ರಿ. ಮತ್ತ ಅವ್ ಏನ್ರ ಆದ್ರ ಪಟ್ನ ಫೋನ್ ಮಾಡ್ತೇವ್ರಿ ಡಾಕ್ಟರ್ಗೆ. ಫೋನ್ ಮಾಡ್ರ ಪಟ್ನ ಡಾಕ್ಟರ್ ಬರ್ತಾರೋ. ಮತ್ತ ಅದ ಇದ್ ನೋಡ್ಕೇಶೆ ಎಲ್ಲಾ ಔಷಧದು ಕೊಟ್ಕೇಶೆ ಎಲ್ಲಾ ಪರ್ಫೆಕ್ಟ್ ಆಗ್ತಾವ್ರಿ. ಮತ್ತ ಆಹಾರ ಅಂದ್ರ ನಾವೇನ್ ಮಾಡ್ತೇವ್ರು, ದಿವ್ಸಕ್ಕ ಎರಡ್ ಬಾರಿ ಹಾಕ್ತೇವ್ರಿ. ಹರ್ಯಾಗ ಒಂದ್ ಹಿಂಡಿ ಹಾಕ್ತೇವ್ರಿ, ಆಮೇಲೆ ಕಾಳು ಹಾಕ್ತೇವ್ರಿ, ಆಮೇಲೆ ಒಂದ್ ಹಸಿ ಹುಲ್ ಹಾಕ್ತೇವು. ಹಸಿ ಹುಲ್ ಅಂದ್ರ ಇದು ಕುಟ್ಟಿ ಮಷಿನ್ ತಂದಿದ್ದೈತ್ರಿ. ಜಾಸ್ತಿ ತಂದಿದ್ರ ಸಮಾಧಾನ ಆಗ್ತೈತಿ. ಈಗ ಕುಂಟಿದ್ ನೋಡ್ರಿ, ಈಗ ಸಮಾಧಾನ ಆಗಿನ ಕುಂಟಿರ್ತಾವ್ರಿ. ಈಗ ಎಲ್ಲಾ ಹಿಂಗ ಹಾಕ್ತೇವ್ರಿ. ಮತ್ತ ಹರ್ಯಾಗ ಸಂಜಿಗ್ ಹಾಕಿರ ಮತ್ತ ಏನಾಗ್ತೈತ್ರಿ, ಇದ ಹಸಿ ಹುಲ್ ಹಾಕೋಗಿಂತ ನಾವ್ ಒಣ ಹುಲ್ಲು ಜಾಸ್ತಿ ಹಾಕ್ತೇವ್. ಒಣ ಹುಲ್ಲು ಹಾಕಿದ್ರೆ ಏನಾಗ್ತೈತ್ರಿ, ಫ್ಯಾಟ್ ಜಾಸ್ತಿ ಹತ್ತೈತ್ರಿ. ಎಮ್ಗಳದ ಹಾಲಂದ ಫ್ಯಾಟ್ ಜಾಸ್ತಿ ಆಗ್ತೈತಿ. ಅನ್ಕೇಶ್ ನಾವ್ ಒಣ ಹುಲ್ಲನ್ನ ಜಾಸ್ತಿ ವಾಪರ್ಸ್ತೇವ್ರಿ. ಮತ್ತ ಅದ್ ಕುಟ್ಟಿ ಇಡ್ತೇವ್ರಿ, ಕೊಂಡ ಇಡ್ತೀವಿ. ಮತ್ತೆ ಎಲ್ಲಾ ಮತ್ತ ಸರ್ಕಾರ ಈ ಕಡೆದಿಂದ ಏನ್ ಇರ್ತೈತಿಲ್ಲ, ಅವ್ರ ಸೌಲಭ್ಯನು ನಮಗ್ ನೋಡ್ಕೇಶೆ ನಮ್ಗ ಅವ್ರು ಡಾಕ್ಟರ್ ನಮ್ಗ್ ಫೋನ್ ಮಾಡ್ತಾರ್ರಿ. ಫೋನ್ ಮಾಡ್ಕೇಶ್ ನಮ್ಗ್ ಹೇಳ್ತಾರು, ನಾವ್ ತಂದ್ ಕೇಶ್.
ಅಂತ ನಮ್ಮ ರಾಜು ಮಾರ್ವೆ ಅವರ ಪ್ರತಿ ವರ್ಷನೂ ಕಾಯಿಪಲ್ಲೆ ಬೆಳಿತಾರ, ಅವರ ಸಾವಯವದಾಗ ಬೆಳಿತಾರ. ಮತ್ತೆ ಇಲ್ಲಿ ಅವ್ರ ಎಷ್ಟೆಷ್ಟು ಕುಂಟೆ ಐತಿ, ಅವ್ರದ್ದು ಜಮೀನು ಎಷ್ಟೆಷ್ಟು ಐತಿ ಎಲ್ಲ ಕೇಳೋಣ. ಸರ್, ತಮ್ಮ ಜಮೀನು ಎಷ್ಟೈತ್ರಿ ಇಲ್ಲಿ ಒಟ್ಟು?
ನಂದು ಇಲ್ಲಿ ನಾವೀಗ ಯಳ್ಳೂರು ಕೃಷಿ ಭೂಮಿ ಐತ್ರಿ ಇದ, ಮತ್ತೆ ಶಾಪುರ್ ಕೃಷಿ ಭೂಮಿ ಬೇರೆ ಬೇರೆ ಐತ್ರಿ. ಇಲ್ಲಿ ನಮ್ದು ದೀಡ್ 2 ಎಕರೆ ಐತಿ, ಆ ಕಡೆ ಒಂದು ದೀಡ್ 2 ಎಕರೆ ಐತಿ. ಮತ್ತೆ ಏನಾಗ್ತೈತ್ರಿ, ನಾವು ದರ್ ವರ್ಷ ಮಿಶ್ರ ಬೆಳೆ ತಗೋತೇವ್ರಿ. ಯಾಕಂದ್ರೆ ಒಂದ್ ಬೆಳೆಗೆ ರೇಟ್ ಇದ್ದಾದ್ರ ಬೇರೆ ಬೆಳೆಗೆ ರೇಟ್ ಸಿಗ್ತೈತಿ ಅಂತ ನಾವು ಮಿಶ್ರ ಬೆಳೆ ತಗೋತೇವ್ರಿ. ಮತ್ತೆ ಇದ ಈಗ ನೋಡ್ರಿ, ಈಗ ಬದ್ನಿಕಾಯಿ ಹಾಕಿದೆವು, ಅದು ಮೆಣಸಿನ್ಕಾಯಿ ಹಾಕಿದೆವು, ಮತ್ತ ಆಮೇಲೆ ಸೌತಿಕಾಯಿ ಹಾಕಿದೆವು, ಆಮೇಲೆ ಕಡ್ಲಿ ಹಾಕಿದೆವು, ಮತ್ತ ಸಾಸ್ಮಿ ಹಾಕಿದೆವು, ಚೆನ್ನಂಗಿ ಹಾಕಿದೆವು, ಜೋಳ ಹಾಕಿದೆವು, ಮತ್ತ ಇದ್ ಹಾಕಿದೇವ್ರಿ, ಯಾವ್ದ ಏನಂತಾರ, ಅಗಸಿ ಹಾಕಿದೇವ್ರಿ. ಎಲ್ಲಾ ಮಾಡ್ಕೇಸ್ ನಾವ್ ಏನ್ ಮಾಡ್ತೇವ್ರಿ, ಯಾವ ಎತ್ರಾಗರ ಒಂದು ಇದ್ ನೋಡ್ರಿ, ರೈತರಂದ್ರ ಅವ್ರು ಇದು ಬದುಕಾಗಾದ್ರೆ ಏನ್ ವಿಚಾರ ಮಾಡಬೇಕು. ಅದೇನಾಗೈತಿ, ಈಗ ಬರಗಾಲ, ಹೋದ ವರ್ಷ ಬರಗಾಲ ಬಿದ್ದೈತಿ, ಬರಗಾಲ ಬಿದ್ದ ಬರಗಾಲ ಘೋಷಿತ್ ಮಾಡಿದಾರು. ಆದ್ರ ಬರಗಾಲ ಇದ್ರ ಮತ್ ನೀರ್ ಇಲ್ಲ ಅಂತೇಸಿ ನಾವ ಈ ಬ್ಯಾರೆ ಕಡೆಯಿಂದ ಕೆಲವು ರೈತರು, ನಮ್ದೇ ನೀರ್ ಐತ್ರಿ, ಕೆಲವು ರೈತರು ಬ್ಯಾರೆ ಕಡೆ ನೀರ್ ತಗೊಂಡ್ ಕ್ಯಾಶೆ ಅದ್ ಗೋಳೆ ಮಾಡ್ಕ್ಯಾಶೆ ನೀರ್ ಹಾಕಿ ಹಾಕಿ ಕೊಡಲ್ದೆ ನೀರ್ ಹಾಕ್ತಿವ್ರಿ ನಾವು. ಕೊಡಲ್ದೆ ನೀರ್ ಹಾಕಿ ಕ್ಯಾಶೆ ಬೆಳೆ ಬೆಳೆಸ್ತೇವ್ರಿ ನಾವು. ಅಂದ್ಕೇಸಿ ನಾವ್ ಆಗ್ತೈತ್ರಿ. ಅದ್ ನೋಡ್ರಿ, ನಮಗೆ ಬೆಳೆ ಬಂದ್ರ ನಮ್ಗೇನ ಇದ ನಮ್ದೇನ್ ಕುಟುಂಬ ನಡ್ಯಾಕ ಬರೋ ಆಗ್ತೈತ್ರಿ ಎಲ್ಲ.
ಸರ್, ತಾವೆಲ್ಲ ಸಾವಯವ ಕೃಷಿ ಒಳಗ್ ಮಾಡ್ತಾರಲ್ಲ?
ಎಲ್ಲಾ ಸಾವಯವ ಕೃಷಿ ರೀ.
ಕೆಮಿಕಲ್ ಒಟ್ಟ?
ಕೆಮಿಕಲ್ ಎಕ್ದಮ್ ಕಮ್ಮಿ ರೀ. ಯಾಕಂದ್ರ ನೋಡ್ರಿ, ಹೇಳ್ತಾರ ಸಾವಯವ ಅಂದ್ರ ನಮ್ ಮನ್ಯಾಗನ 22 ಇದ ಅದಾವ, ಮತ್ತೆ ಎಲ್ಲಾ ಸಾವಯವನ, ಎಲ್ಲಾ ಗೊಬ್ಬರ ಒಳಗನ ಗೊಬ್ಬರ. ನೋಡ್ರಿ, ಭೂಮಿಗೆ ಎಷ್ಟು ಗೊಬ್ಬರ ಹಾಕ್ತಿರ್ಲ ಅಷ್ಟು ಗೊಬ್ಬರ ಹಾಕಿದ್ರ ಭೂಮಿ ಚಲೋ ತಂಗ್ ಬೆಳೆ ಕೊಡ್ತಾಳ್ರಿ. ಮತ್ತ ನಾವು ಆರೋಗ್ಯವಾಗಿರ್ತೀವ್ರಿ. ಅದ್ ವಿಚಾರ ಮಾಡಕ್ ಬೇಕ್ರಿ. ಮತ್ತ ನಾವು ಬ್ಯಾರೆ ಮಾರ್ಕೆಟ್ ಹೋದಾಗ ನಮ್ ಮನಸ್ಸಿಗೆ ಸಮಾಧಾನ ಆಗ್ಬೇಕ್ರಿ. ಯಾಕಂದ್ರ ನಾವು ನಮ್ ಚಲೋ ಬೆಳೆದಿದ್ದಪ್ಪ ನಾವು ತಿಂತೇವಲ್ಲ, ಅದ ನಾವು ಗಿರಾಕಿ ಕೊಡ್ಬೇಕ್ರಿ. ಅದ್ ಕೃಷಿ ಇರ್ತಿತ್ಲ ಅಂದ್ರ ಚಲೋ ಮಾಡ್ರನ ಚಲೋ ಆಗ್ತೈತ್ರಿ ಮನುಷ್ಯಾಗ.
ಈ ತಾವು ಇಲ್ಲಿ ಎಷ್ಟು ಗುಂಟೆ ಹಾಕಿದ್ರಿ ಬದ್ನಿ ಗಿಡ?
ಇದ್ ನೋಡ್ರಿ, 6-7 ಗುಂಟೆ ಇದು ಬದ್ನಿಕಾಯಿ ಅದಾವ್ರಿ. ಅದ್ 7 ಗುಂಟೆ ಇದ್ ಐತ್ರಿ. ಮತ್ತ ಅದ್ 10 ಗುಂಟೆ ಸೌತಿಕಾಯಿ ಹಾಕಿದೇವ್ರಿ. ಮತ್ತ ಅದ್ 15 ಗುಂಟೆ ಚನ್ನಂಗಿ, ಅದ 15 ಗುಂಟೆ ಚನ್ನಂಗಿ ಮತ್ ಜ್ವಾಳ, ಮತ್ತ ಅದ್ರಾಗ ಕೆಂಪು ಪಲ್ಯನೂ ಹಾಕಿದೇವ್ರಿ. ಅದ್ ಕೆಂಪು ಪಲ್ಯ ಆದ್ಮೇಲೆ ಇದ್ ಏನ್ ಮಾಡ್ತೇವ್ರಿ ನಾವು, 3 ವರ್ಷಕ್ ನಾವು ಖರೆ ಹೇಳೋದಂದ್ರ ಇಲ್ಲಿ ವರ್ಷಕ್ ಮೂರ್ ಇಲ್ಲಿಕ್ರ ನಾಲ್ಕ್ ಬೆಳೆ, ನಾನ್ ನಾಲ್ಕ್ ಬೆಳೆ ತಗೋತೇನ್ರಿ. ಈಗ ನೋಡ್ರಿ, ಅದ ಕೆಂಪು ಭಾಜಿ ಆತು, ಕೆಂಪು ಪಲ್ಯ ಆತು. ಈಗ ನಾ ಅದ್ರಾಗ ಮೇಥಿ ಹಾಕ್ತೇನ್ರಿ. ಮೇಥಿ ಹಾಕೇಸಿ ಮೇಥಿ ಒಂದ್ ನಡಕ್ ಮತ್ತ ಟಮಾಟಿ ಹಾಕ್ತೇನ್ರಿ.
ಈ ತಾವು ರೋಗದ ಬಂದ್ರೆ ತಾವೇ ಅದ್ರಾಗ ಈ ಜೀವಾಮೃತ?
ಜೀವಾಮೃತ ಅಂದ್ರೆ ಏನ್ ಮಾಡ್ತೀನಿ ರೀ, ಅದ ದಶಪರ್ಣಿ ಅರ್ಕ ಅಂತ ಇರ್ತೈತ್ರಿ ಅದ. ನಾ ದಶಪರ್ಣಿ ಅರ್ಕ ಮಾಡ್ತೀವ್ರಿ. ಅದ್ರಾಗ ಏನ್ ಇರ್ತೈತ್ರಿ, ಬೇವಿನ ತಪ್ಲ, ನಿರ್ಗೋಡಿ, ನೀಲಗಿರಿ, ನಿರ್ಗುಡಿ, ಮತ್ತ ಅದ ಕರಂಜ, ಮತ್ತ ಅದು ಇದ ಹಾತ್ ನಮನಿ, ಮತ್ತ ಇದ ಬೆಳ್ಳುಳ್ಳಿ, ಮತ್ತ ಮೆಣಸಿನಕಾಯಿ ಎಲ್ಲಾ ಮಿಕ್ಸ್ ದಶಪರ್ಣಿ ಅಂತ ಇದ್ ಮಾಡ್ತೀವ್ರಿ. ಮತ್ತ ಅದ್ ಸ್ಪ್ರೇ ಮಾಡ್ತೀವ್ರಿ ಅದ್ರ ಮೇಲೆ. ಮತ್ತ ಇದ ಜಾಸ್ತಿ ಆದ್ರ ನಮ್ ಮನ್ಯಾಗ ಈಗ ಗೀರ್ ಆಕಳ ಅದಾವ್ರಿ. ಆಕಳ ಅದಾವು. ಅದ್ರದ ಗೋಮೂತ್ರ ಐತಿರಲ್ಲ, ಅದ್ ಗೋಮೂತ್ರ ನಾವು ಸಿಂಪಡಣೆ ಮಾಡ್ತೀವ್ರಿ. ಅದ್ ಗೋಮೂತ್ರ ಸಿಂಪಡಣೆ ಮಾಡ್ರ ಇದ್ ಇರ್ತೈತಿಲ್ಲ, ಕೀಡ್ ಇರ್ತೈತಿಲ್ಲ, ಜಾಸ್ತಿ ಬರಂಗಿಲ್ಲ ಅದ.
ಎಷ್ಟು ಸತ್ರಿ ಬದ್ನಿ ಗಿಡ ಹಚ್ತಾವ?
ಇದ ಹಾಕ್ಯಾಸಿ ಈಗ ಒಂದ್ ತಿಂಗಳ ಆತ್ರಿ.
ಒಂದ್ ತಿಂಗಳ.
45 ದಿವಸ ಒಳಗ್ ಚಾಲು ಆಗ್ತಾವ್ರಿ ಇದ್ರಾಗ. ನೋಡ್ರಿ, ನಾವೀಗ ಬದ್ನಿಕಾಯಿ ಹಾಕಿದೇವ್ರಿ. ಬದ್ನಿಕಾಯಿ ಹಾಕಿದ್ರ ಅದಕ್ ರೇಟ್ ಇದ್ರನ ನಮ್ಗೆ ರೇಟ್ ಚಲೋ ಸಿಗ್ತೈತ್ರಿ. ಈಗ ನೋಡ್ರಿ, ಈಗ ಈಗಾಗ್ಲೇ ಭಾಜಿ ಮಾರ್ಕೆಟ್ ಒಳಗ ರೇಟ್ ಇಲ್ಲಾದ್ರ ನಮ್ ರೈತರಿಗೆ ಇದಾಗೋದ, ಬದುಕೋದ್ ಕಠಿಣ ಆಗೈತ್ರಿ. ಆದ್ರೂನು ಕೂಡ ಇದ್ ರೇಟ್ ಜಾಸ್ತಿ ಆದ್ರ ನಮ್ಗ ವರ್ಷಕ್ ಇದ್ ನೋಡ್ರಿ 20,000 ಆಗಾಕರ ಏನ್ ಅಡ್ಡಿ ಇಲ್ಲ. ಇದು 6-7 ಗುಂಟೆಗೆ ಐತ್ರಲ್ಲ, ನಾವ್ ಹಾಕಿದ್ರಲ್ಲ, ಈಗ ಒಂದ್ ಸೀಸನ್ ಒಳಗ 20,000 ಆಗ್ತಾವ್ರಿ. ಮತ್ತ ಮೆಣಸಿನಕಾಯಿ ಅದಾವ್ರಿಲ್ಲ, ಅದ್ರಾಗ 20-40 ಸಾವಿರ ಆದ್ರ ಮನುಷ್ಯಾಗ ಈಗ ನಡಿತೈತ್ರಿ ಇದು ಎಲ್ಲಾ. ಈಗ ನೋಡ್ರಿ, 8-10 ಗುಂಟೆ ಇದು ಮೆಣಸಿನಕಾಯಿ ಹಾಕಿದೇವ್ರಿ. ಅದಕ್ಕಂದ್ರ ನಾವು ಸಾವಯವ ಗೊಬ್ಬರ ಅಂದ್ರ ನಮ್ಮ ಮನ್ಯಾಗಿಂದನ ಗೊಬ್ಬರ ತಂದ್ಕೇಸಿ ನಾವ್ ಇದ್ರಾಗ ಹಾಕ್ತೇವ್ರಿ. ಜಾಸ್ತಿ ಜಾಸ್ತಿ ಮನ್ಯಾಗಿಂದನ ಗೊಬ್ಬರ ನಾವ್ ವಾಪರ್ಸ್ತೇವು, ಅದ್ರಕ್ಕೆ ಜಾಸ್ತಿ ಖರ್ಚು ಬರಂಗಿಲ್ರಿ. ಅದ್ರ ಮುಂದೆ ಏನ ಈ ಥ್ರಿಪ್ಸ್ ಅದು ಏನ್ ಬರ್ತೈತ್ರಲ್ಲ, ಅದ್ರ ಸಲುವಾಗಿ ನಾವು ದಶಪರ್ಣಿ ಅರ್ಕದು ಮಾಡ್ಕೇಸಿ, ಸಾವಯವ ಎಲ್ಲಾ ಮಾಡ್ಕೇಸಿ, ಮತ್ತ ಗೋಮೂತ್ರ ಎಲ್ಲಾ ಬಡದ್ ಕೇಸಿ ಇದ್ರ ಮೇಲೆ ನಾವ್ ಮಾಡ್ತೇವ್ರಿ ಅದೆಲ್ಲ ಇದು. ಮತ್ತ ಇದ್ರ ಕಡೆ ಇದ್ರದ್ದು ಈಗ ನೋಡ್ರಿ, ಚಲೋ ರೇಟ್ ಸಿಕ್ಕ್ರ ಇದ್ರದ್ದು ಒಂದ್ 40-50 ಸಾವಿರ ರೂಪಾಯಿ ಆಗ್ತಾವ್ರಿ ಈಗ ನಮ್ ಕಡೆ.
ನೋಡ್ರಿ, ನಾ ಇಲ್ಲಿ ಈ ಸೌತಿಕಾಯಿ ಹಾಕಿದೇನ್ರಿ. ಮತ್ ಇವ್ ಸೌತಿಕಾಯಿ ನಾವ ಕೈಲಿ ನೀರ್ ಹಾಕ್ತೇವ್ರಿ. ಯಾಕಂದ್ರ ಒಂದೊಂದ್ ಹನಿ ನೀರಿಂದ ಒಂದೊಂದ್ ಹನಿ ಅಂದ್ರ ನಾವ್ ಉಪಯೋಗಿಸ್ಬೇಕ್ರಿ. ಯಾಕಂದ್ರ ಈಗ ಬರಗಾಲ ಬಿದ್ದ ಕೇಸಿ ಪೈಲಾನ ನೀರಿಲ್ಲ. ಅದಕ್ಕೆ ನಾವೀಗ ನೀರ್ ಇಲ್ಲಿ ಗೋಳೆ ಮಾಡ್ತೇವಿ. ಗೋಳೆ ಮಾಡ್ಕೇಸಿ ನಾವ್ ಇಲ್ಲಿ ಇದಕ್ಕ ಹಾಕ್ತೇವ್ರಿ. ಹಾಕೇಸಿ ಈಗ ಸೌತಿಕಾಯಿ ರೇಟ್ ಚಲೋ ಇದ್ರ, ಈಗ ನೋಡ್ರಿ, ಹೋದ ವರ್ಷ 40 ಇಲ್ಲ 50 ರೂಪಾಯಿ, 50 ರೂಪಾಯಿ ಕೆಜಿ ಐತ್ರಿ. ಈಗ ನಮ್ಗೇನ್ರಿ ಇದ್ರಾಗ ಮಾರ್ಕೆಟ್ ಒಳಗ್ ಮಾರಾಕ ಆಗಂಗಿಲ್ರಿ. ಅನ್ಕೇಸಿ ನಾವು ಭಾಜಿ ಮಾರ್ಕೆಟ್ ಐತ್ರಲ್ಲ, ಅಲ್ಲಿ ತಗೊಂಡ್ ಹೋಗಿ ಕೇಸಿ ಮಾರ್ತೇವ್ರಿ. 400 ರೂಪಾಯಿ 10 ಕೆಜಿ ಹೋದ್ರನು ಇದಕ್ಕ ನಮ್ಗ ಕನಿಷ್ಠ 30 ಇಲ್ಲ 40-50 ಸಾವಿರ ರೂಪಾಯಿ ಆಗತ್ತಾವ. ಇದು 10 ಗುಂಟೆ ಐತ್ರಿ. ಇದು 10 ಗುಂಟೆ ಒಳಗ ನಮ್ಗ ಈಗ ಒಂದ್ ಇದ ನಡಿತೈತ್ರಿ ನಮ್ದ ಇದ. ಮತ್ತ ಎಲ್ಲಾ ನಾವೇ ಏನ್ ಮಾಡ್ತೇವ್ರಿ, ಮಿಶ್ರ ಯಾಕ್ ತಗೊಳ್ಳೋದಂದ್ರ ಒಂದಕ್ಕಿಲ್ರ ಎರಡಕ್ಕ ರೇಟ್, ಎರಡನೇ ಬೆಳೆಗೆ ರೇಟ್ ಸಿಗ್ತದ ಅನ್ಕೇಸಿ ನಾವ್ ಇಲ್ಲಿ ಮಿಶ್ರ ಬೆಳೆ ತಗೋತೀವ್ರಿ ನಾವು. ನೋಡ್ರಿ, ನಾವೀಗ ಈ ಬೆಳೆ ತಗೋತಿರಲ್ಲ, ದರೊಂದ ಒಂದೊಂದ್ ಒಂದೊಂದ್ ಇದಕ್ಕ ನಾವು ಇದು ಬೆಳೆಗ ನೀರ್ ಹಾಕ್ತೇವ್ರಿ. ನೀರ್ ಹಾಕ್ತಾವ. ಒಬ್ಬೊಬ್ರು ಏನ್ ಮಾಡ್ತಾವ, ಕೆಲವು ರೈತರು ಪೂರಾ ಇದ ನೀರ ಬಿಡ್ತಾರಲ್ಲ, ಜಾಸ್ತಿ ಬೋರ್ಕ್ ನೀರ್ ಇದ್ರ ಪೂರಾ ನೀರ್ ಬಿಡ್ತಾರ. ಮತ್ ಬ್ಯಾರೆ ಹೊಲ್ದಾಗ ಹೋದ್ರನ ನೀರ್ ಅವ್ರು ಬಂದ್ ಮಾಡ್ತಾರ. ಅದ್ರದೆಲ್ಲ ಏನಾಗ್ತೈತ್ರಿ, ಪೂರಾ ಜಮೀನ್ದ ಅದ್ ಏನ್ ಇರ್ತೈತಿಲ್ಲ, ಅದು ತಾಕತ್ ಇರ್ತೈತಿಲ್ಲ, ತಾಕತ್ ಬರಂಗಿಲ್ಲ. ಮತ್ತ ಅದ ಏನಾಗ್ತೈತಿ, ಮತ್ತ ಕಳೆನು ಬಹಳ ಇರ್ತಾವು. ಮತ್ ನೋಡ್ರಿ, ಕಳೆ ತೆಗ್ಯಾಕನು ನಿಮ್ಗೆ ಏನಾಗ್ತೈತಿ, ಕಳೆ ತೆಗ್ಯಾಕನು ಮನುಷ್ಯ ಹತ್ತಾರು, ಅದ್ರ ರೊಕ್ಕ ವೇಸ್ಟ್ ಆಗ್ತಾರ್ರಿ. ಅನ್ಕೇಸಿ ನೀವ್ ಏನ್ ಮಾಡ್ರಿ, ದರ್ವಾದ ರೈತರು ಈಗ ಅನೇಕ ಸಲ ಸರ್ಕಾರ ಕಡೆಯಿಂದ ಅನೇಕ ಸೌಲಭ್ಯಗಳು ಅದಾವ್ರಿ. ಡ್ರಿಪ್ ಇರಿಗೇಷನ್ ಐತ್ರಿ, ಸ್ಪ್ರಿಂಕ್ಲರ್ ಐತ್ರಿ, ರೇನ್ ಪೈಪ್ ಅದಾವ್ರಿ. ಅದೆಲ್ಲಾ ಬಳಸ್ಕೊಂಡ ರೈತರು ನೀವು ಸುಖವಾಗಿರ್ಬೇಕು. ರೈತರು ಸುಖವಾಗಿದ್ರ ದೇಶ ಸುಖವಾಗಿರೋದು. ಯಾಕಂದ್ರ ನಾವೇನಂತೀವಿ, ರೈತ ಬೆನ್ನೆಲುಬು ಅಂತಾರ. ಆ ಬೆನ್ನೆಲುಬುನ ಚಲೋ ಆಗ್ಬೇಕಾ ಅನ್ಕೇಸಿ ನಮ್ದು ಇದ ಒಂದು ಗುರಿ ರೀ. ನೋಡ್ರಿ, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲು ನಾವ್ ಅಂತೀವಲ್ಲ, ಅದ್ ಬೆಳ್ಸೋದಾದ್ರ ನೀವು ದರ್ವಂದ ಇದಕ್ಕ ಬೆಳೆಗ ಡೈರೆಕ್ಟ್ ಅಲ್ಲಿ ನೀರ್ ಹಾಕ್ರಿ. ಮತ್ತ ನೀರ್ ಜಾಸ್ತಿ ಎಕ್ದಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಸರ್ಗ ಚಲೋ ಇದ್ರ ನಮ್ಗ ರೈತರು ಬೆಳಿತಾನ್ರಿ. ಮತ್ತ ಈಗ ನೋಡ್ರಿ, ನೀವ ಇದ ಗಿಡ ಅದು ಕಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಗಿಡದ ದಶಿಂದನ ನಮ್ಗ ನೀರ್ ಇದ ಮಳಿ ಬರ್ತೈತ್ರಿ. ಯಾರ ರಾಜಕಾರಣಿಗಳು, ಯಾರ ಸರ್ಕಾರ ನಮ್ಗ ನೀರ್ ಕೊಡಂಗಿಲ್ಲ. ಅದು ನಿಸರ್ಗ ಚಲೋ ಇದ್ರನ ನೀರ್ ಕೊಡ್ತೈತಿ. ಅದ್ರ ಜೊತೆಗೆ ನೀವ್ ಏನ್ ಮಾಡ್ರಿ, ಈಗ ನಿಮ್ಮ ಬೆಳೆ ಐತ್ರಲ್ಲ, ಅಷ್ಟಕ್ಕನ ನೀರ್ ಕಳ್ಸಿ ನೀರ ಇದು ಸಾಕಾಣಿಕೆ ಮಾಡ್ರಿ. ನೀರ್ ಎಷ್ಟ್ ನೀವು ನೀರ್ ನೀವು ವಿಚಾರ ಮಾಡ್ತಿರಲ್ಲ ನೀರ್ ಬಗ್ಗೆ, ಆದ ನೀರ್ ನಿಮ್ಗ ಇದ ನಿಮ್ಗ ಜೀವನ ಸುಖವಾಗಿ ಮಾಡ್ತೈತಿ. ಮತ್ ಜೀವನ ಸುಖವಾಗಿ ಮಾಡೋದಿದ್ರ ನಿಮ್ಮ ಕೆಲವು ರೈತರು ಬೀಜ ತಗೊಳಕನು ಅವ್ರ ಕಡೆ ಹಣ ಇರಾಕಿಲ್ಲ. ಅನ್ಕೇಶೆ ನಾವೇನ್ ಮಾಡ್ತೇವು, ನಮ್ ಕಡೆ ಎಷ್ಟು ಬೀಜ ಇರ್ತೇವಲ್ಲ ಅಷ್ಟ ನಾವ್ ಇದು ಮಾಡ್ತೇವು, ಬಿತ್ತತೇವ. ಮತ್ತ ಅದ್ರಾಗಿಂದನೇ ಬೀಜ ಮಾಡ್ತೇವ್. ಈಗ ನಾ ಈಗ 10 ಗುಂಟೆಗೆ ಹಾಕಿದ್ದೇನೆ ಚೆನ್ನಾಗಿ. 10 ಗುಂಟೆ ಹಾಕಿರ ನಮಗೆ ಏನಾಗ್ತೈತಿ, ಬೀಜನ್ ಪೂರ್ತಿಕ ಅಷ್ಟ ನಾವ್ ಮಾಡ್ತೇವು. ಮುಂದಿನ ವರ್ಷ ಜಾಸ್ತಿ ಮಳಿ ಬಂತು, ಅದ್ರಾಗ ಹಾಕಾಕ ನಮ್ಗೆ ಇದ ಬೀಜ ಚಲೋ ಆಗ್ತೈತ್ರಿ. ಇದ ಜವಾರಿ ಚನ್ನಂಗಿ ರೀ ನಮ್. ಈ ಜವಾರಿ ಚನ್ನಂಗಿ ಅಂದ್ರೆ ಹೆಂಗ್ ಐತ್ರಿ ಇದ?
ಜವಾರಿ ಚೆನ್ನಾಗಿ ಈಗ ನಮ್ ಕಡೆ ಈಗ ಕನಿಷ್ಠ 200ರಿಂದ 300 ರೂಪಾಯಿ ಕಿಲೋ ಇದ್ ನಾವು ಮಾರ್ತೀವ್ರಿ. ಚೆನ್ನಾಗಿ ಬಂದ್ರ 200ರಿಂದ 300 ಐತಿ. ಮತ್ತ ಅದ್ರ ಜೊತೆಗನೆ ಇದ ಅಗಸಿ ಅದಾವ್ರಿ. ಅಗಸಿನೂ ಯಾತ್ರ ಸಲುವಾಗಿ ರೀ, ನೀವು ಆರೋಗ್ಯ ಸಲುವಾಗಿ ಅಗಸಿ ಚಟ್ನಿನ ಮಾಡ್ತಾರಲ್ಲ, ಅದ್ರ ಸಲುವಾಗಿ. ಮತ್ತೆ ಈ ತರ ಹೋಮ್ ಒಳಗುನು ಹಾಕ್ತಾರ. ಇದ ಅಗಸಿ ಹೋಮ್ ಒಳಗ್ ಹಾಕೇಶೆ ಎಲ್ಲಾ ಅದಕ್ಕೂ ಬೆಲೆ ಚಲೋ ಐತಿ. ಅದ ನೋಡ್ರ, ಈಗ ರೈತರು ಏನ್ ಮಾಡ್ಬೇಕು, ತಮ್ಮ ಬೆಳೆ ತಗೊಳಕ, ಮುಂದಿನ ಸಲ ಬೆಳೆ ತಗೋಬೇಕ, ನೀವು ಪ್ಯಾಟ್ಯಾಗಿಂದ ಮಾರ್ಕೆಟ್ದಿಂದ ಯಾವಾಗ್ನು ತಗೊಂಡ್ಬರ್ಬ್ಯಾಡ್ರಿ. ಎಷ್ಟು ನಿಮ್ಗೆ ಬೀಜ ಆಗ್ತೈತ್ರಲ್ಲ, ಅಷ್ಟು ಬೀಜ ಹಾಕೇಶೆ ಮುಂದಿನ ವರ್ಷ ನಿಮ್ಗೆ ಚಲೋ ಆಗ್ತೈತೆ ಅನ್ಕೇಶೆ ನೀವು ಅಷ್ಟ ಪ್ಯಾಟ್ಯಾಗಿಂದ ಮಾರ್ಕೆಟ್, ಯಾಕಂದ್ರೆ ಬರಗಾಲ ಬಿದ್ದೈತಿ. ಬರಗಾಲ ಬಿದ್ರ ಮೇಲೆ ನಿಮ್ಗ ಮಾರ್ಕೆಟ್ದಿಂದ ತರಾಕನು ನಿಮ್ ಕಡೆ ಹಣ ಇರಂಗಿಲ್ಲ. ಅನ್ಕೇಶ್ ನಾ ರೈತರಿಗೆ ಒಂದು ವಿನಂತಿ ಮಾಡೋದಂದ್ರ, ಬೀಜ ನಿಮ್ ಕಡೆಯಿಂದನೇ ಬೀಜ ನೀವು ತಯಾರು ಮಾಡ್ಕೇಶೆ ನಿಮ್ ಕಡೆಯಿಂದ ಬೀಜ ನೀವು ಬೆಳೆಸ್ರಿ ಅನ್ಕೇಶೆ ನಮ್ಮ ರೈತರಿಗೆ ಒಂದ ಆಹ್ವಾನ ನೀಡ್ತೇನ್ರಿ. ಮಾತ್ ಏನೈತ್ರಿ, ರೈತ ಉತ್ತಮ ಇದ್ದ. ನಡಕ್ ಏನಾತು, ನೌಕರಿ ಉತ್ತಮ ಆತ. ಈಗ ಮತ್ತ ರೈತನ ಉತ್ತಮ ಆಗಾವ. ಅನ್ಕೇಶೆ ನಾವ್ ಇಲ್ಲಿ ಇದ್ರ ಮುಂದ ರೈತಾಕಿನ ಬರುದು. ಯಾವ್ದು 10 ಗುಂಟೆ ಜಮೀನ್ ಇದ್ರೂನು ಅವ್ ಲಕ್ಷ ಗಂಟ್ಲೆ ಮಾಡ್ಕೊಳವ್, ಹಣ ಮಾಡ್ಕೊಳವ್. ಅನ್ಕೇಶೆ ನಾ ಎಲ್ಲಾರ್ಗು ಒಂದು ಯುವಕ ರೈತರಿಗೆ ನಾ ವಿನಂತಿ ಮಾಡ್ತೇನೆ ಅಂದ್ರೆ ಏನಂದ್ರ, ನೀವು ರೈತಾಕಿ ಬಳಸ್ರಿ, ರೈತಾಕಿ ಉಳಿಸ್ರಿ ಮತ್ತು ಭೂಮಿ ಉಳಿಸ್ರಿ. ಭೂಮಿ ಉಳಿಸಿದ್ರನ, ಯಾಕಂದ್ರ ನೀವು ನೋಡ್ರಿ, ಎಲ್ಲಾ ಇದ್ ಮಾಡ್ರಿ, ಡೌನ್ಲೋಡ್ ಎಲ್ಲಾ ಮಾಡ್ತೀರಿ, ಖರೆ ರೊಟ್ಟಿ ಡೌನ್ಲೋಡ್ ಮಾಡಕ್ ಇದ್ ಮಾಡಕ್ ಆಗಂಗಿಲ್ರಿ. ರೊಟ್ಟಿ ನೀವು ಡೌನ್ಲೋಡ್ ಮಾಡಕ್ ಆಗಂಗಿಲ್ಲ. ಮತ್ತ ರೊಟ್ಟಿ ನೀವು ನೋಡ್ರಿ, ಅನ್ನ ಇದ್ರನ ನಾವ್ ಬೆಳೆದು. ಹಿಂಗಾಗ್ತೈತಿ. ಆಕೆ ನಾವು ರೈತರಿಗೆ ಮತ್ತೆ ಈಗಿನ ಯುವಕರಿಗೆ ಹೇಳೋದು, ಎಷ್ಟು ಭೂಮಿ ಇರ್ಲಿ, ನೀವು ಭೂಮಿ ಉಳಿಸ್ರಿ. ನಿಮ್ ಭೂಮಿ ಉಳಿಸ್ರ ನಿಮ್ ಕುಟುಂಬ ಉಳಿಯೋದು, ಮತ್ತೆ ನಿಮ್ ಪೀಡಾನ್ ಪೀಡಿ ನಿಮ್ಮ ಅನುವಂಶಿಕತಾ ಉಳಿಯೋದು. ಅನ್ಕೇಸ್ ನಾವು ರೈತ ಇಲ್ಲ ರೈತರ ಬಾಂಧವರಿಗೆ ಮತ್ತ ಯುವ ರೈತರಿಗೆ, ಮೊಟ್ಟ ಮೊದಲಿಗೆ ಯುವ ರೈತರಿಗೆ ನನ್ನ ವಿನಂತಿ ಐತಿ, ನೀವು ರೈತಾಪಿ ಉಳಿಸ್ರಿ ಮತ್ತೆ ದೇಶ ಬೆಳೆಸ್ರಿ ಅನ್ಕೇಸ್ ನಮ್ ಇಷ್ಟು ವಿನಂತಿ ಐತಿ. ಮತ್ತ ನೀವು ನೋಡ್ರಿ, ನಮ್ಮ ಸಲುವಾಗಿ ನೀವು ಬಂದ್ ಕೇಸಿ ನೀವ ನಮ್ಮ ಯಾವ್ದು ಚಾನಲ್ ರೀ ನಿಮ್ದ?
ನಿಮ್ಮ ಆಶೀರ್ವಾದ.
ನಿಮ್ಮ ಆಶೀರ್ವಾದ ಚಾನಲ್ ನೋಡ್ರಿ, ಏನ್ ಬರ್ದಿದೈತಿ ನೋಡ್ರಿ ನಿಮ್ ಚಾನಲ್. ನಿಮ್ಮ ಆಶೀರ್ವಾದ ಅಂದ್ರ ನಾವ್ ಅದ್ ಬಾಳ ನಂಗೆ ಸಮಾಧಾನ ಆತ್ರಿ. ಅದ್ ನಮ್ಮ ಆಶೀರ್ವಾದ ಚಾನಲ್ಗೆ ಎಲ್ಲಾರು ಈಗ ಏನ್ ಮಾಡ್ರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಲೈಕ್ ಕೊಟ್ಟು ಕೇಸಿ ಶೇರ್ ಮಾಡ್ರಿ. ಶೇರ್ ಮಾಡಿದ್ರನ ನಮ್ ಎಲ್ಲಾ ರೈತರ ಮಾಹಿತಿ ಎಲ್ಲಾ ಪೂರಾ ದೇಶ ಇಲ್ಲ, ಪೂರಾ ಜಗತ್ ಕಡೆ ಹೋಗೋದು, ಮಾಹಿತಿ ಹೋಗೋದು. ಅನ್ಕೇಸಿ ನಿಮ್ಗ ಎಲ್ಲಾ ರೈತರ ಬಂದಾಗ ಒಂದು ವಿನಂತಿ ಮಾಡ್ತೀನಿ.
ನಮಸ್ಕಾರ.
ನಮಸ್ಕಾರ ಸರ್.